ಪ್ರಧಾನಿ ಮೋದಿಯವರ ಮೂರನೇ ಅವಧಿಯ ಸರ್ಕಾರದ ಮೊದಲ ಸಂಪುಟ ಸಭೆ ಇವತ್ತು ನಡೆದಿದೆ. ರೈತರಿಗೆ ಬಾಕಿ ಇದ್ದಂತಹ ಕಿಸಾನ್ ಸಮ್ಮಾನ್ ಹಣವನ್ನ ರಿಲೀಸ್ ಮಾಡುವಂತಹ ತೀರ್ಮಾನವನ್ನ, ಆ ಒಂದು ಕಡತಕ್ಕೆ ಮೊದಲ ಸಹಿಯನ್ನ ಪ್ರಧಾನಿ ಮೋದಿಯವರು ಇವತ್ತು ಹಾಕಿದ್ದಾರೆ. ದೇಶದಲ್ಲಿ ಬಡವರಿಗೆ ಮನೆಯ ಜೊತೆಗೆ ಗ್ಯಾಸ್ ಕೂಡ ಫ್ರೀ ಕೊಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸೇನೆಗೆ ಶಕ್ತಿ ತುಂಬೋದಕ್ಕೆ ನೂರು ದಿನದ ಕ್ರಿಯಾ ಯೋಜನೆಗೂ ಕೂಡ ವೇಗವನ್ನ ಕೊಟ್ಟಿದ್ದಾರೆ. ಮೊದಲು ಸಂಪುಟ ಸಭೆಯಲ್ಲಿ ಯಾವೆಲ್ಲ ನಿರ್ಣಯಗಳು ನಡೆದಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮೂರನೇ ಅವಧಿಯ ಸರ್ಕಾರಕ್ಕೆ ಚಾಲನೆ ಸಿಕ್ಕಿದೆ. ನಿನ್ನೆಯಷ್ಟೇ ಪ್ರಮಾಣವಚನ ಸ್ವೀಕರಿಸಿದ್ದ ನರೇಂದ್ರ ಮೋದಿ ಇವತ್ತು ಮೂರನೇ ಅವಧಿಯ ಮೊದಲ ಸಚಿವ ಸಂಪುಟ ಸಭೆ ನಡೆಸಿದ್ರು. ಪ್ರಧಾನಿ ಮೋದಿಯವರ ಜೊತೆ ಒಟ್ಟು ಮೂವತ್ನಾಲ್ಕು ಕೇಂದ್ರ ದರ್ಜೆ ಸಚಿವರ ಜೊತೆ ಮೋದಿ ಮ್ಯಾರಥಾನ್ ಮೀಟಿಂಗ್ ಮಾಡಿ ಪ್ರಮುಖ ನಿರ್ಧಾರಗಳನ್ನು ಘೋಷಣೆ ಮಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಪಿಎಂ ಕಿಸಾನ್ ನಿಧಿಯ ಹದಿನೇಳನೇ ಕಂತು ಬಿಡುಗಡೆಗೆ ಸಹಿ ಹಾಕುವ ಮೂಲಕ ಮೂರನೇ ಅವಧಿ ಕೆಲಸ ಶುರು ಮಾಡಿದ್ರು. ಸುಮಾರು ಒಂಬತ್ತು ಪಾಯಿಂಟ್ ಮೂರು ಕೋಟಿ ರೈತರ ಖಾತೆಗೆ ಇಪ್ಪತ್ತು ಸಾವಿರ ಕೋಟಿ ಹಣ ಹಾಕಲು ಆದೇಶ ಮಾಡಿದ್ರು. ಪಿಎಂ ಆವಾಸ್ ಯೋಜನೆಯಲ್ಲಿ ಹೆಚ್ಚುವರಿಯಾಗಿ ಮೂರು ಕೋಟಿ ಮನೆ ನಿರ್ಮಾಣಕ್ಕೆ ಒಪ್ಪಿಗೆ ನೀಡಲಾಗಿದೆ. ಜೊತೆಗೆ ಪಿಎಂ ಆವಾಸ್ ಯೋಜನೆಯಡಿ ನಿರ್ಮಾಣವಾದ ಮನೆಗಳಿಗೆ ಎಲ್ಲಾ ಸೌಲಭ್ಯಗಳನ್ನು ಕೊಡಲು ತೀರ್ಮಾನಿಸಲಾಗಿದೆ. ಪ್ರಮುಖವಾಗಿ ಎಲ್ಪಿಜಿ ಸಿಲಿಂಡರ್, ವಿದ್ಯುತ್, ಕುಡಿಯುವ ನೀರು, ಶೌಚಾಲಯ ಸೌಲಭ್ಯ ನೀಡಲು ನಿರ್ಧಾರ ಮಾಡಲಾಗಿದೆ. ಇನ್ನು ಪ್ರಧಾನಿ ಮೋದಿ ಅವರ ಸಂಪುಟ ಸಭೆಯಲ್ಲಿ ಪ್ರಮುಖವಾಗಿ ತೀರ್ಮಾನವಾಗಿದ್ದು ನೂರು ದಿನದ ಕ್ರಿಯಾ ಯೋಜನೆ ಜಾರಿಗೊಳಿಸುವುದು. ಏನಿದು ಹಂಡ್ರೆಡ್ ಡೇಸ್ ಪ್ಲಾನ್ ಅಂತ ನೋಡೋದಾದ್ರೆ, ಎಲ್ಲ ಇಲಾಖೆಗಳಿಂದ ನೂರು ದಿನಗಳ ಕ್ರಿಯಾ ಯೋಜನೆ ಸಿದ್ಧಪಡಿಸಲು ಪ್ರಧಾನಿ ಮೋದಿ ಸಚಿವರಿಗೆ ಸೂಚನೆ ಕೊಟ್ಟಿದ್ದಾರೆ. ಆಯಾ ಇಲಾಖೆಗಳಲ್ಲಿರುವ ಬಾಕಿ ಕೆಲಸಗಳನ್ನು ಮುಗಿಸಿ ಮುಂದಿನ ಐದು ವರ್ಷದ ನೀಲನಕ್ಷೆಯನ್ನು ರೆಡಿ ಮಾಡಿಕೊಂಡು ಬನ್ನಿ ಅಂತ ಆದೇಶಿಸಿದ್ದಾರೆ. ಈಗಾಗಲೇ ಬಹುತೇಕ ಹಂಡ್ರೆಡ್ ಡೇ ಪ್ಲಾನ್ ರೆಡಿಯಾಗಿದ್ದು ಮುಂದಿನ ವಾರವೇ ನೂರು ದಿನ ಪ್ಲಾನ್ ಮಂಡಿಸಲು ನಿರ್ಧಾರವಾಗಿದೆ. ಇದಕ್ಕಂತಾನೆ ಮಾರ್ಚ್ ಮೂವತ್ತೊಂದರಿಂದ ಹತ್ತು ಸೆಕ್ಟೋರಲ್ ಗ್ರೂಪ್ ಆಫ್ ಸೆಕ್ರೆಟರಿಗಳ ಟೀಮ್ನಿಂದ ಕೆಲಸಾನು ಮಾಡ್ತಿದೆ. ಅಂದುಕೊಂಡಂತಾದ್ರೆ ಇಟಲಿ ಜಿ ಸೆವೆನ್ ಶೃಂಗಸಭೆ ಮುಗಿಸಿ ಮೋದಿ ವಾಪಸ್ ಬರ್ತಿದ್ದಂತೆ ನೂರು ದಿನಗಳ ಕ್ರಿಯಾ ಯೋಜನೆ ಮಂಡನೆಯಾಗಬಹುದು. ಪ್ರಮುಖವಾಗಿ ಒಂದು ದೇಶ ಒಂದು ಚುನಾವಣೆ ಬಗ್ಗೆ ವರದಿ ಮಂಡನೆಯಾಗಬಹುದು. ಎನ್ಇಪಿ ಜೊತೆ ವಿದೇಶಿ ಶಿಕ್ಷಣ ನೀತಿ ಅನುಷ್ಠಾನಕ್ಕೆ ನಿರ್ಧಾರ ಕೈಗೊಳ್ಳುವುದು, ದೇಶದ ಎಲ್ಲಾ ಕಾಲೇಜು ವಿಶ್ವವಿದ್ಯಾಲಯಗಳ ಮೌಲ್ಯಮಾಪನದ ವರದಿ ಆಧರಿಸಿ ಶಿಕ್ಷಣ ನೀತಿ ಜಾರಿ ಮಾಡಲು ತಯಾರಿಯಾಗ್ತಿದೆ. ಇನ್ನು ತಂತ್ರಜ್ಞಾನದ ಅಳವಡಿಕೆ, ಡಿಜಿಟಲ್ ಸಬಲೀಕರಣ, ಕೃತಕ ಬುದ್ಧಿಮತ್ತೆ ಆಧರಿಸಿ ನಾಗರಿಕರ ಸಬಲೀಕರಣ ಸೇರಿ ಅನೇಕ ಯೋಜನೆಗಳು ಹಂಡ್ರೆಡ್ ಡೇ ಪ್ಲಾನ್ನಲ್ಲಿದೆ. ಎನ್ಡಿಎ ಸರ್ಕಾರಕ್ಕೆ ವಿಪಕ್ಷಗಳಿಂದ ಸರಣಿ ಪ್ರಶ್ನೆಗಳು. ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರ ರಚನೆ ಆಗ್ತಿದ್ದಂತೆ ವಿರೋಧ ಪಕ್ಷಗಳು ಅವರ ಕೆಲಸವನ್ನು ಶುರು ಮಾಡಿದ್ದಾರೆ. ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರು ಸರಣಿ ಪ್ರಶ್ನೆಗಳನ್ನು ಹಾಕ್ತಿದ್ದಾರೆ. ಹತ್ತು ವರ್ಷಕ್ಕೊಮ್ಮೆ ಜನಗಣತಿ ಆಗಬೇಕಿತ್ತು, ಆಗಿಲ್ಲ, ಯಾವಾಗ ಮಾಡ್ತೀರಾ? ತಿಂಗಳ ಹಿಂದೆ ರಿಲೀಸ್ ಆಗಬೇಕಿದ್ದ ಪಿಎಂ ಕಿಸಾನ್ ನಿಧಿ ತಡ ಮಾಡಿದ್ಯಾಕೆ, ಉತ್ತರ ಕೊಡಿ ಅಂತಿದ್ದಾರೆ. ಯಾರಾಗ್ತಾರೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು? ಹಾಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರ ಅಧಿಕಾರಾವಧಿ ಇದೇ ತಿಂಗಳು ಮುಕ್ತಾಯವಾಗ್ತಿದೆ. ಇನ್ನೊಂದು ಕಡೆ ಜೆಪಿ ನಡ್ಡಾ ಕೇಂದ್ರ ಸಚಿವರಾಗಿದ್ದಾರೆ. ಹೀಗಾಗಿ ಯಾರಾಗ್ತಾರೆ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಅನ್ನೋ ಚರ್ಚೆ ಶುರುವಾಗಿದೆ. ಸದ್ಯಕ್ಕೆ ಬಿಜೆಪಿಯಲ್ಲಿ ಕೇಳಿಬರ್ತಿರೋದು ಐವರು ಪ್ರಮುಖರ ಹೆಸರು.
ವಿನೋದ್ ತಾವ್ಡೆ ಮಹಾರಾಷ್ಟ್ರದವರು, ಹಾಲಿ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದು ಪಟ್ಟಿಯಲ್ಲಿರೋ ಮೊದಲಿಗರು. ಎರಡನೇ ಹೆಸರು ಕೆ ಲಕ್ಷ್ಮಣ್, ಬಿಜೆಪಿ ರಾಷ್ಟ್ರೀಯ ಒಬಿಸಿ ಮೋರ್ಚಾ ಮುಖ್ಯಸ್ಥರು, ತೆಲಂಗಾಣದ ನಾಯಕ. ಮೂರನೇ ಹೆಸರು ಸುನಿಲ್ ಬನ್ಸಾಲ್, ಹಾಲಿ ಪಶ್ಚಿಮ ಬಂಗಾಳ, ತೆಲಂಗಾಣ, ಒಡಿಶಾ ಉಸ್ತುವಾರಿ, ಉತ್ತರ ಪ್ರದೇಶದ ಪ್ರಧಾನ ಕಾರ್ಯದರ್ಶಿ ಜೊತೆಗೆ ಆರ್ಎಸ್ಎಸ್ನ ಪ್ರಮುಖ ನಾಯಕ. ನಾಲ್ಕನೇ ಹೆಸರು ಓಂ ಮಾಥುರ್, ಕೂಡ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗುವ ಸ್ಪರ್ಧೆಯಲ್ಲಿರುವ ಮೋದಿಯವರ ಆಪ್ತ ವಲಯದ ನಾಯಕ. ಅಚ್ಚರಿ ಅನ್ನೋ ಹಾಗೆ ದೇಶದಲ್ಲೇ ಮೊದಲ ಮಹಿಳಾ ಬಿಜೆಪಿ ಅಧ್ಯಕ್ಷರನ್ನಾಗಿ ಸ್ಮೃತಿ ಇರಾನಿ ಆಯ್ಕೆನೂ ಆಗಬಹುದು ಅನ್ನೋ ಮಾತು ಕೇಳಿಬರ್ತಿದೆ. ಇನ್ನು ಪ್ರಧಾನಮಂತ್ರಿ ಮೋದಿ ಪ್ರಧಾನಿ ಕಚೇರಿಯ ಅಧಿಕಾರಿಗಳ ಜೊತೆ ಸಂವಾದನೂ ನಡೆಸಿದ್ರು. ಪಿಎಂಒ ಕಚೇರಿ ಅಧಿಕಾರಿಗಳಿಗೆ ಬದಲಾವಣೆಗೆ ಮುನ್ನುಡಿ ಬರೆಯಬೇಕು ಅಂತಾನೂ ಸಲಹೆ ಕೊಟ್ಟರು.
कि पीएमओ एक शक्ति का केंद्र है, एक बहुत बड़ा पावर सेंटर है। ये सेवा का अधिष्ठान होना चाहिए। पीएमओ ये पीपल्स पीएमओ होना चाहिए, ये मोदी पीएमओ नहीं हो सकता। एक ही लक्ष्य, नेशन फर्स्ट, एक ही इरादा, ट्वेंटी फोर्टी सेवन विकसित भारत। मेरी एनर्जी का रहस्य, मैं जीवन भर भीतर के विद्यार्थी को जिंदा रखता हूं। हमारे लिए समय के बंधन नहीं है, हमारे लिए सोचने की सीमाएं नहीं है, हमारे लिए पुरुषार्थ के लिए कोई मानदंड नहीं है। जो इससे परे है वही तो मेरी टीम है, और वही टीम पर, और जो मैं तीन बातें कहता हूं, एक clarity of thoughts, faith in conviction. दूसरा पार्ट है कि जो मैं सुन रहा हूं, जो मुझे बताया जा रहा है, उसके प्रति मेरे मन में अश्रद्धा नहीं होनी चाहिए। कैरेक्टर टू एक्ट, मुझे अपने व्यक्तित्व को उस प्रकार से गढ़ना पड़ता है। मेरे समय का सर्वाधिक उपयोग उस काम के लिए लगाने का मुझे प्रायोरिटी तय करनी होती है, खुद को खपाना पड़ता है।
ಪ್ರಧಾನಮಂತ್ರಿಯಾಗಿ ಮೂರನೇ ಅವಧಿಗೆ ಬರ್ತಿದ್ದಂತೆ ಮೋದಿ ಸರ್ಕಾರ ಅಭಿವೃದ್ಧಿಗೆ ವೇಗ ಕೊಡಲು ತೀರ್ಮಾನಿಸಿದೆ. ಆದರೆ ಜನ ಅಭಿವೃದ್ಧಿ ಜೊತೆಗೆ ಬೆಲೆ ಏರಿಕೆಗೆ ಕಡಿವಾಣ ಹಾಕಿ ಭ್ರಷ್ಟಾಚಾರಕ್ಕೂ ಕಡಿವಾಣ ಹಾಕಬೇಕು ಅಂತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. Bureau report, news eighteen Kannada.
ಇನ್ನು ಮೋದಿ ಸಂಪುಟ ಸೇರಿರುವಂತಹ ನೂತನ ಸಚಿವರಿಗೆ ಈಗ ಖಾತೆಗಳ ಹಂಚಿಕೆಯು ಕೂಡ ಆಗಿದೆ. ಪ್ರಮುಖ ಖಾತೆಗಳು ಯಾರ್ಯಾರಿಗೆ ಸಿಕ್ಕಿದಾವೆ ಅನ್ನುವಂಥದ್ರ ಡೀಟೇಲ್ಸ್ ಅನ್ನು ಕೂಡ ನಿಮಗೆ ನೀಡ್ತಾ ಹೋಗ್ತೀನಿ. ರಾಜನಾಥ್ ಸಿಂಗ್ ಅವರಿಗೆ ರಕ್ಷಣಾ ಸಚಿವರಾಗಿ ಅವರನ್ನ ಮುಂದುವರಿಸ ಮುಂದುವರಿಸಲಾಗಿದೆ. ಕಳೆದ ಬಾರಿಯೂ ಕೂಡ ಅವರು ಐದು ವರ್ಷಗಳ ಕಾಲ ರಕ್ಷಣಾ ಸಚಿವರಾಗಿದ್ದರು. ಅದಕ್ಕಿಂತ ಪೂರ್ವದಲ್ಲೇ ಅವರು ಗೃಹ ಸಚಿವರಾಗಿದ್ದರು. ಆದರೆ ಅಮಿತ್ ಶಾ ಅವರು ಏನು ಕಳೆದ ಐದು ವರ್ಷಗಳಲ್ಲಿ ಗೃಹ ಸಚಿವರಾಗಿದ್ದರು. ಈಗ ಅವರಿಗೆ ಅದೇ ಖಾತೆಯಲ್ಲಿ ಮುಂದುವರಿಸಲಾಗಿದೆ. ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಖಾತೆಯನ್ನು ಕಳೆದ ಹತ್ತು ವರ್ಷಗಳಿಂದ ನಿಭಾಯಿಸ್ತಾ ಇದ್ದಾರೆ ನಿತಿನ್ ಗಡ್ಕರಿ. ಈಗ ಅದು ಹದಿನೈದನೇ ವರ್ಷಕ್ಕೂ ಕೂಡ ವಿಸ್ತರಣೆ ಆಗುವಂತಹ ರೀತಿಯಲ್ಲಿ ಈಗ ಮೂರನೇ ಅವಧಿಗೆ ಅವರನ್ನ ಹೆದ್ದಾರಿ ಖಾತೆ ಸಚಿವರನ್ನಾಗಿ ಮಾಡಲಾಗಿದೆ. ಜೆ ಪಿ ನಡ್ಡಾ ಅವರು ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಕೂಡ ಆರೋಗ್ಯ ಸಚಿವರಾಗಿದ್ದರು. ಈಗ ಮತ್ತೆ ಅವರು ಕ್ಯಾಬಿನೆಟ್ಗೆ ಮರಳಿ ಬಂದಾಗ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಆರೋಗ್ಯ ಖಾತೆಯನ್ನೇ ನೀಡಲಾಗಿದೆ. ಎಲ್ಲಕ್ಕಿಂತ ಬಹಳ ಚರ್ಚೆಯಲ್ಲಿದ್ದು ನಿರ್ಮಲಾ ಸೀತಾರಾಮನ್ ಅವರಿಗೆ ಯಾವ ಖಾತೆಯನ್ನ ಕೊಡ್ತಾರೆ ಅನ್ನುವಂಥದ್ದು. ಈ ವಿಚಾರದಲ್ಲಿ ಬಹಳಷ್ಟು ಡಿಬೇಟ್ಗಳು ನಡೀತಾ ಇದ್ವು. ನಿರ್ಮಲಾ ಸೀತಾರಾಮನ್ ಅವರಿಗೆ ಹಣಕಾಸು ಕೊಡ್ತಾರಾ ಕೊಡಲ್ವಾ, ಪಿಯೂಷ್ ಗೋಯಲ್ ಅವರಿಗೆ ಕೊಡಬಹುದಾ ಅಂತ ಹೇಳಿ. ಆದರೆ ಅಂತಿಮವಾಗಿ ನಿರ್ಮಲಾ ಸೀತಾರಾಮನ್ ಅವರ ಮೇಲೇನೆ ಭರವಸೆಯನ್ನು ಇಟ್ಟಿದ್ದಾರೆ ಪ್ರಧಾನಿ ಮೋದಿಯವರು. ಐದು ವರ್ಷಗಳ ಕಾಲ ಯಶಸ್ವಿಯಾಗಿ ಹಣಕಾಸು ಖಾತೆಯನ್ನು ನಿಭಾಯಿಸಿದಂತಹ ನಿರ್ಮಲಾ ಸೀತಾರಾಮನ್ ಅವರು ಈಗ ಮುಂದಿನ ಅವಧಿಯಲ್ಲೂ ಕೂಡ ಹಣಕಾಸು ಖಾತೆ ಸಚಿವರಾಗಿ ಇರ್ತಾರೆ. ಕೃಷಿ ಸಚಿವ ಖಾತೆ ಮತ್ತು ಪಂಚಾಯತ್ ರಾಜ್ ಖಾತೆಯನ್ನ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ನೀಡಿದ್ದಾರೆ. ಇವರು ಮಧ್ಯಪ್ರದೇಶದವರು, ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಷ್ಟೇ ಅಲ್ಲದೆ ಕೃಷಿ ಕುಟುಂಬದಿಂದ ಬಂದಂಥವರು ಮತ್ತು ಕೃಷಿಕರಿಗೆ ದೊಡ್ಡ ಮಟ್ಟದ ಒಂದು ಯೋಜನೆಗಳನ್ನ ತನ್ನ ರಾಜ್ಯದಲ್ಲಿ ರೂಪಿಸುವುದರಲ್ಲಿ ಯಶಸ್ವಿಯಾದಂಥವರು ಶಿವರಾಜ್ ಸಿಂಗ್ ಚೌಹಾಣ್. ಸುಮ್ಮನೆ ಅವರು ಸತತವಾಗಿ ಅಲ್ಲಿ ಬಿಜೆಪಿ ಗೆಲ್ಲೋದಕ್ಕೆ ಕಾರಣ ಆಗಿಲ್ಲ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೃಷಿ ಕ್ಷೇತ್ರದ ವಿಚಾರದಲ್ಲಿ ಮಾಡಿರುವಂತಹ ಕೆಲಸಗಳು ಕೂಡ ದೊಡ್ಡ ಮಟ್ಟದಲ್ಲಿದ್ದಾವೆ. ಇದು ಪರಿಗಣನೆಗೆ ಬಂದಿದೆ. ಹೀಗಾಗಿ ಕೃಷಿ ಖಾತೆಯ ಮೇಲೆ ಕಣ್ಣಿಟ್ಟಿದ್ದಂತಹ ಕುಮಾರಸ್ವಾಮಿ ಅವರ ಹಿಂದಿಕ್ಕಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೃಷಿ ಸಚಿವರಾಗಿದ್ದಾರೆ. ಜೈಶಂಕರ್ ಅವರಿಗೆ ವಿದೇಶಾಂಗ ವ್ಯವಹಾರಗಳ ಖಾತೆಯನ್ನು ಮತ್ತೆ ನೀಡಲಾಗಿದೆ. ಯಾಕಂದ್ರೆ ಕಳೆದ ಅವಧಿಯಲ್ಲಿ ಅವರು ಯಾವ ಸ್ವರೂಪದಲ್ಲಿ ಕಾರ್ಯನಿರ್ವಹಣೆಯನ್ನು ಮಾಡಿದ್ದಾರೆ ಅನ್ನೋ ಇಡೀ ದೇಶ ನೋಡಿತ್ತು. ಹೀಗಾಗಿ ಜೈಶಂಕರ್ ಅವರಿಗೆ ಬಹಳ ಮಹತ್ವದ ವಿದೇಶಾಂಗ ವ್ಯವಹಾರಗಳ ಖಾತೆಯನ್ನು ನೀಡಲಾಗಿದೆ. ಪಿಯೂಷ್ ಗೋಯಲ್ ಅವರಿಗೆ ವಾಣಿಜ್ಯ ಸಚಿವಾಲಯದ ಖಾತೆಯನ್ನ ನೀಡಿರುವಂಥದ್ದು. ಇದು ಕೂಡ ಅತ್ಯಂತ ಮಹತ್ವದ ಖಾತೆ. ಅವರಿಗೆ ಹಣಕಾಸು ಖಾತೆಯ ನಿರೀಕ್ಷೆಗಳೇನಿದ್ವು, ಆದರೆ ವಾಣಿಜ್ಯ ಇಲಾಖೆಯನ್ನ ನೀಡಲಾಗಿದೆ. ಇನ್ನು ಶಿಕ್ಷಣ ಸಚಿವರಾಗಿ ಧರ್ಮೇಂದ್ರ ಪ್ರಧಾನ್ ಅವರನ್ನು ಕೂಡ ಮುಂದುವರಿಸಿರುವಂಥದ್ದು, ಮತ್ತೊಮ್ಮೆ ಅವರಿಗೆ ಶಿಕ್ಷಣ ಖಾತೆಯನ್ನೇ ನೀಡಲಾಗಿದೆ. ಹೀಗೆ ಇನ್ನು ಮುಂದುವರೆದು ಎಚ್ ಡಿ ಕುಮಾರಸ್ವಾಮಿ ಅವರೇನು ಬಹಳ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ರು. ರೈತರಿಗೆ ಹತ್ತಿರವಾಗುವಂತಹ, ಬಡವರಿಗೆ ಹತ್ತಿರ ಆಗುವಂತಹ, ಗ್ರಾಮೀಣ ಪ್ರದೇಶದ ಜನರಿಗೆ ಹತ್ತಿರ ಆಗುವಂತಹ ಖಾತೆಯನ್ನು ನೀಡಬೇಕು ಅನ್ನುವಂತಹ ಗುರಿ ಅವರಲ್ಲಿತ್ತು. ಆ ಒಂದು ಆಸೆ ಆಕಾಂಕ್ಷೆ ಇತ್ತು. ಯಾಕಂದ್ರೆ ಕೃಷಿ ಖಾತೆಯ ಮೇಲೆ ಕಣ್ಣಿಟ್ಟಿದ್ರು ಅಥವಾ ಕೃಷಿ ಸಂಬಂಧಿತ ಯಾವುದೇ ಇಲಾಖೆ ಸಿಗಬಹುದು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು ಕುಮಾರಸ್ವಾಮಿ ಅವರು. ಆದ್ರೆ ಕುಮಾರಸ್ವಾಮಿ ಅವರಿಗೀಗ ಬಡವರು, ಕೃಷಿಕರು ಇವರಿಗಿಂತ ಹೆಚ್ಚಾಗಿ ಅವರನ್ನ ಉದ್ಯಮಿಗಳ ಹತ್ರಕ್ಕೆ ಕಳುಹಿಸುವಂತಹ ಖಾತೆ ಆಗಿದೆ ಇದು ಉಕ್ಕು ಮತ್ತು ಬೃಹತ್ ಕೈಗಾರಿಕೆ. ಆದರೆ ಈ ಖಾತೆ ಇದೆಯಲ್ಲ, ಇದು ಬಹಳ ಮಹತ್ವದ ಖಾತೆ, ಬಹಳ ದೊಡ್ಡದಾದಂಥ ಖಾತೆ, ಬಹಳ ವ್ಯಾಪಕವಾಗಿರುವಂತಹ ಖಾತೆ. ಅಷ್ಟೇ ಅಲ್ಲ, ಯುವಕರಿಗೆ ಉದ್ಯೋಗವನ್ನ ಸೃಷ್ಟಿಸಿ ಕೊಡೋದಕ್ಕಿರುವಂತಹ ಅತ್ಯಂತ ಮಹತ್ವದ ಖಾತೆಯೂ ಕೂಡ ಆಗಿದೆ. ಈ ಕಾರಣಕ್ಕಾಗಿ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯಂತಹ ಬಹಳ ದೊಡ್ಡ ಜವಾಬ್ದಾರಿಯನ್ನ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮೋದಿಯವರು ನೀಡಿದ್ದಾರೆ. ಇನ್ನು ಪ್ರಹ್ಲಾದ್ ಜೋಶಿ ಅವರಿಗೆ ಈ ಬಾರಿ ಆಹಾರ ಮತ್ತು ನಾಗರಿಕ ಪೂರೈಕೆಯಂತಹ ಜನರಿಗೆ ಹತ್ತಿರವಾಗುವಂತಹ, ಯಾಕಂದ್ರೆ ಕಳೆದ ಬಾರಿ ಅವರು ಕಲ್ಲಿದ್ದಲು ಮತ್ತು ಸಂಸದೀಯ ವ್ಯವಹಾರ ಖಾತೆಯನ್ನು ನೋಡ್ತಾ ಇದ್ರು. ಈ ಬಾರಿ ಪ್ರಹ್ಲಾದ್ ಜೋಶಿ ಅವರಿಗೆ ಆಹಾರ ಮತ್ತು ನಾಗರಿಕ ಪೂರೈಕೆ ಖಾತೆಯನ್ನು ನೀಡಲಾಗಿದೆ. ಕರ್ನಾಟಕದವರಾಗಿದ್ದ ಶೋಭಾ ಕರಂದ್ಲಾಜೆ ಅವರಿಗೆ ಕಾರ್ಮಿಕ ರಾಜ್ಯ ಖಾತೆ ಮತ್ತು ಎಂ ಎಸ್ ಎಂ ಇ ರಾಜ್ಯ ಖಾತೆ, ಸಣ್ಣ ಕೈಗಾರಿಕೆಯ ರಾಜ್ಯ ಖಾತೆ ಮತ್ತು ಕಾರ್ಮಿಕ ರಾಜ್ಯ ಖಾತೆ, ಎರಡು ಖಾತೆಗಳ ಜವಾಬ್ದಾರಿಯನ್ನು ರಾಜ್ಯ ಖಾತೆಯಲ್ಲಿ ನೀಡಲಾಗಿದೆ. ಶೋಭಾ ಕರಂದ್ಲಾಜೆ ಅವರಿಗೆ ಎಂ ಎಸ್ ಎಂ ಇ ಖಾತೆಯಲ್ಲಿ ಜಿತನ್ ರಾಮ್ ಮಾಂಝಿ ಅವರು ಕ್ಯಾಬಿನೆಟ್ ಸಚಿವರಾಗಿರ್ತಾರೆ. ಇನ್ನು ವಿ ಸೋಮಣ್ಣ ಅವರಿಗೆ ಕರ್ನಾಟಕದಲ್ಲಿ ಮೂವರಿಗೆ ಸಿಕ್ಕಿರುವಂತಹ ಮಹತ್ವದ ಖಾತೆಗಳನ್ನ ವಿ ಸೋಮಣ್ಣ ಅವರಿಗೆ ರೈಲ್ವೆ ರಾಜ್ಯ ಖಾತೆ ಮತ್ತು ಜಲಶಕ್ತಿ ರಾಜ್ಯ ಖಾತೆ ಎರಡು ಖಾತೆಗಳ ಜವಾಬ್ದಾರಿ ನೀಡಲಾಗಿದೆ. ಸೋಮಣ್ಣ ಅವರು ಈ ಬಾರಿಯ ತುಮಕೂರು ಲೋಕಸಭಾ ಚುನಾವಣೆ ಸ್ಪರ್ಧೆ ಸಂದರ್ಭದಲ್ಲಿ ರೈಲ್ವೆ ಖಾತೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನು ಹೇಳ್ತಾ ಇದ್ರು, ರೈಲ್ವೆ ಕನೆಕ್ಟಿವಿಟಿಯನ್ನು ಮಾಡುವಂಥದ್ದು. ಈಗ ಅದೇ ಜವಾಬ್ದಾರಿ ಅವರಿಗೆ ಸಿಕ್ಕಿರೋದ್ರಿಂದಾಗಿ ಬಹುಶಃ ಈ ಯೋಜನೆಗಳು ಅವರೇನು ಕನಸುಗಳನ್ನ ಜನರ ಮುಂದೆ ಹೇಳಿದ್ರಲ್ಲ ಅದು ನನಸಾಗಬಹುದು ಅಂತೇಳಿ ನಾವು ಅಂದ್ಕೊಳ್ಬಹುದು. ಜಲಶಕ್ತಿ ಖಾತೆಯು ಕೂಡ ಅವರಲ್ಲೇ ಇರೋದ್ರಿಂದಾಗಿ ಬೆಂಗಳೂರಿಗೆ ಕುಡಿಯುವ ನೀರನ್ನು ಕೊಡುವ ನಿಟ್ಟಿನಲ್ಲಿ ಇರುವಂತಹ ಮೇಕೆದಾಟು ಯೋಜನೆ ಇದೆಯಲ್ಲ, ಅದಕ್ಕೆ ಒಂದು ಗ್ರೀನ್ ಸಿಗ್ನಲ್ ಅನ್ನು ಪಡ್ಕೊಳ್ಳುವಂಥದ್ದು, ಗ್ರೀನ್ ಸಿಗ್ನಲ್ ಅನ್ನ ಕೊಡುವಂತಹ ಸ್ಥಾನದಲ್ಲಿ ಇವತ್ತು ಸೋಮಣ್ಣ ಕುಳಿತಿದ್ದಾರೆ. ಅವರು ಅವರ ಕ್ಯಾಬಿನೆಟ್ ಸಚಿವರಿಗೂ ಕೂಡ ಮನವರಿಕೆ ಮಾಡಿಕೊಂಡು ಈ ಯೋಜನೆಯನ್ನು ಕಾರ್ಯಗತಗೊಳಿಸಬಹುದು. ಇನ್ನು ರಾಮಮೋಹನ್ ನಾಯ್ಡು ಟಿ ಡಿ ಪಿ ಅವರು, ಅವರಿಗೆ ನಾಗರಿಕ ವಿಮಾನಯಾನ ಖಾತೆಯನ್ನು ನೀಡಲಾಗಿದೆ. ಚಂದ್ರಶೇಖರ್ ಪೆಮ್ಮಸಾನಿ ಅವರು ಟಿ ಡಿ ಪಿಯ ನಾಯಕ, ಅವರಿಗೆ ಗ್ರಾಮೀಣಾಭಿವೃದ್ಧಿ ರಾಜ್ಯ ಖಾತೆಯನ್ನು ನೀಡಲಾಗಿದೆ. ಲಲನ್ ಸಿಂಗ್, ಬಹಳ ಮುಖ್ಯವಾಗಿ ಜೆ ಡಿ ಯುನ ರಾಷ್ಟ್ರೀಯ ಅಧ್ಯಕ್ಷರು ಲಲನ್ ಸಿಂಗ್ ಅವರಿಗೆ ಪಂಚಾಯತ್ ರಾಜ್ ಖಾತೆಯನ್ನ ನೀಡಲಾಗಿರುವಂಥದ್ದು. ಇನ್ನು ಅನುಪ್ರಿಯಾ ಪಟೇಲ್ ಅವರಿಗೆ ಆರೋಗ್ಯ ಇಲಾಖೆಯಲ್ಲಿ ರಾಜ್ಯ ಖಾತೆ, ಚಿರಾಗ್ ಪಾಸ್ವಾನ್ ಅವರಿಗೆ ಆಹಾರ ಸಂಸ್ಕರಣೆ ಖಾತೆ, ಬಹಳ ಮಹತ್ವದ ಖಾತೆಯನ್ನು ಅವ್ರಿಗೂ ಕೂಡ ನೀಡಲಾಗಿದೆ. ರಾಮದಾಸ್ ಅಠಾವಳೆ ಅವರಿಗೆ ಸಾಮಾಜಿಕ ನ್ಯಾಯದ ರಾಜ್ಯ ಖಾತೆಯನ್ನ ಮುಂದುವರಿಸಲಾಗಿರುವಂಥದ್ದು. ಹೀಗೆ ಪ್ರಮುಖ ಸಚಿವರುಗಳಿಗೆ ನೀಡಿರುವಂತಹ ಖಾತೆಗಳ ವಿವರ ಇದು. ಅನುಪ್ರಿಯಾ ಪಟೇಲ್ ಅವರಿಗೆ ಆರೋಗ್ಯ ರಾಜ್ಯ ಖಾತೆ, ಚಿರಾಗ್ ಪಾಸ್ವಾನ್ ಅವರಿಗೆ ಆಹಾರ ಸಂಸ್ಕರಣೆ, ರಾಮದಾಸ್ ಅಠಾವಳೆ ಅವರಿಗೆ ಸಾಮಾಜಿಕ ನ್ಯಾಯದ ಖಾತೆಯನ್ನ ನೀಡಲಾಗಿರುವಂಥದ್ದು. ವಿಧಾನಸಭೆಯಲ್ಲಿ ಕೈ ಹಿಡಿದಂತಹ ಗ್ಯಾರಂಟಿಗಳು ಲೋಕಸಭೆಯಲ್ಲಿ ಯಾಕೆ ಕೈಕೊಟ್ಟವು ಅನ್ನುವಂತಹ ತಲೆಬಿಸಿಯಲ್ಲಿ ರಾಜ್ಯದ ಕಾಂಗ್ರೆಸ್ ನಾಯಕರಿದ್ದಾರೆ. ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕುವಂತಹ ಕೆಲಸಕ್ಕೆ ಈಗ ಸಿದ್ದರಾಮಯ್ಯ ಮತ್ತು ಡಿ ಕೆ ಟೀಮ್ ಕೈ ಹಾಕಿದೆ. ಮೊದಲ ಭಾಗವಾಗಿ ಬೆಂಗಳೂರಿನ ಶಾಸಕರು ಸಚಿವರ ಸಭೆಯನ್ನ ನಡೆಸಲಾಗಿದೆ. ಸೋಲಿನ ಕಾರಣಗಳ ಬಗ್ಗೆಯೂ ಕೂಡ ಪರಾಮರ್ಶೆಯನ್ನ ನಡೆಸಲಾಗ್ತಾ ಇದೆ.
ಗ್ಯಾರಂಟಿಗಳಿಂದ ರಾಜ್ಯ ಗೆದ್ದ ಕಾಂಗ್ರೆಸ್ ಅದೇ ಗ್ಯಾರಂಟಿಗಳಿಂದ ಲೋಕಸಭೆ ಗೆಲ್ಲೋದಕ್ಕೆ ಆಗಿಲ್ಲ ಅನ್ನೋ ವಿಶ್ಲೇಷಣೆ ನಡೆಯುತ್ತಿದೆ. ಗ್ಯಾರಂಟಿಗಳಿಂದಾಗಿ ಸುಭದ್ರ ಸರ್ಕಾರದ ಮೇಲಿನ ನಂಬಿಕೆಯಿಂದಾಗಿ ಹದಿನೈದರಿಂದ ಇಪ್ಪತ್ತು ಸೀಟ್ ಗೆಲ್ಲೋ ಲೆಕ್ಕಾಚಾರದಲ್ಲಿತ್ತು ಕಾಂಗ್ರೆಸ್ ಟೀಮ್. ಆದ್ರೆ ಎರಡಂಕಿ ಬರದೆ ಒಂಬತ್ತರಲ್ಲೇ ನಿಂತು ಬಿಡ್ತು. ಇದು ಸಹಜವಾಗೇ ಹೈಕಮಾಂಡ್ ಮಟ್ಟದಲ್ಲೂ ತಲೆಬಿಸಿ ಹಾಗೂ ಬದಲಾದ ಲೆಕ್ಕಾಚಾರದ ಚರ್ಚೆಗೆ ಕಾರಣವಾಗಿದೆ. ಹೀಗಾಗಿ ಸೋಲಿನ ಆತ್ಮಾವಲೋಕನ, ಸೋಲಿಗೆ ಕಾರಣ ಹುಡುಕೋ ಪ್ರಯತ್ನ ಮಾಡುತ್ತಿದೆ ಕಾಂಗ್ರೆಸ್. ರಾಹುಲ್ ಗಾಂಧಿ ಸೂಚನೆ ಮೇರೆಗೆ ಸೋತಿರೋ ಕ್ಷೇತ್ರಗಳ ಪರಾಮರ್ಶೆಗೆ ಮುಂದಾಗಿದೆ. ಮೊದಲ ಭಾಗವಾಗಿ ಬೆಂಗಳೂರಿನ ಕ್ಷೇತ್ರಗಳ ಸೋಲಿನ ಆತ್ಮಾವಲೋಕನ ಸಭೆ ಬೆಂಗಳೂರಿನ ಸಿಎಂ ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ಸಭೆ ನಡೆಯಿತು.
ವಿಮರ್ಶೆ ಮಾಡ್ಕೊಳ್ಬೇಕು, ಎಲ್ಲಿ ತಪ್ಪಾಗಿದೆ, ಏನಾಗಿದೆ, ಯಾಕೆ ಕೆಲವು ಕಡೆ ಹೆಚ್ಚು ಕಮ್ಮಿ ಆಗಿದೆ, ಇವೆಲ್ಲ ಕೂಡ ನೋಡಬೇಕು. ಬಹಳ that is fact finding. ಅದನ್ನು ಎಲ್ಲೆಲ್ಲಿ ಏನಾಗಿದೆ ಅಂತ ಅದನ್ನು ಅದಕ್ಕೊಂದು ಮುಂದಕ್ಕೆ ಪರಿಹಾರ ಹುಡ್ಕುವಂತ ಕೆಲಸ. ನಮಗೊಂದು ಎಚ್ಚರಿಕೆ ಗಂಟೆ ಕೊಟ್ಟಿದ್ದಾರೆ. ನಾವು ಹದಿನಾಲ್ಕು ಹದಿನೈದು ಸೀಟ್ ಬಂದೇ ಬರ್ತೀವಿ ಅಂತ ನಮಗೆ ವಿಶ್ವಾಸ ಇತ್ತು. ಅದರಲ್ಲಿ ನಾವು ಫೇಲ್ ಆಗಿದ್ದೀವಿ, ಅದೇನು ಇಲ್ಲ ಅಂತ ಹೇಳೋದಿಲ್ಲ. ಜನ ಏನು ತೀರ್ಪು ಕೊಟ್ಟಿದ್ದಾರೆ ಅದಕ್ಕೆ.
ಬೆಂಗಳೂರಿನ ಶಾಸಕ ಸಚಿವರ ಸಭೆಯಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಕೂಡ ಹಾಜರಿದ್ದರು. ತಮ್ಮ ಮಗಳು ಸೌಮ್ಯಾರೆಡ್ಡಿ ಸೋಲಿನ ಬಗ್ಗೆ ಪರಾಮರ್ಶೆ ಮಾಡಿಕೊಂಡರು.
ಗ್ಯಾರಂಟಿಯಿಂದ ನಮಗೆ ಈ ಬಾರಿ ಎಲೆಕ್ಷನ್ ಮಾಡೋದಕ್ಕೆ ಖಂಡಿತ ಅನುಕೂಲಕರ ವಾತಾವರಣ ಅಂತೂ ಇತ್ತು. ನಾವು ಯಾಕೆ ನಮಗೆ ನಿರೀಕ್ಷೆ ಹೆಚ್ಚಿತ್ತು ಅಂದ್ರೆ because ಜನ ನಮಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ರು. ಆ ಕಾರಣಕ್ಕೋಸ್ಕರ ನಮ್ಮಲ್ಲಿ ಅನೇಕರು, ನಂದು ನಿರೀಕ್ಷೆ ಇದ್ದಿದ್ದು ಹತ್ತು ಪ್ಲಸ್ ಆರ್ ಮೈನಸ್ ರೇಂಜ್ ಅಲ್ಲೇ ನಂದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು. ಬಟ್ ನಮ್ಮ ಪಾರ್ಟಿಯಲ್ಲಿ ಇನ್ ಜನರಲ್ ಆಗಿ ಹೆಚ್ಚಿಗೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ.
ಇನ್ನು ಸಚಿವರ ಸೋಲಿನ ಕ್ಷೇತ್ರಗಳಲ್ಲೂ ಇದೀಗ ಸೋಲಿನ ಆತ್ಮಾವಲೋಕನ ನಡೆಯುತ್ತಿದೆ. ಮಕ್ಕಳನ್ನು ಗೆಲ್ಲಿಸಿಕೊಳ್ಳಲು ಆಗದ ಕಾರಣಕ್ಕೆ ಸಚಿವರ ತಲೆದಂಡವಾಗುತ್ತೆ ಎಂದೇ ಹೇಳಲಾಗ್ತಿದೆ. ಹೀಗಾಗಿ ಸಚಿವರಾದ ಶಿವಾನಂದ ಪಾಟೀಲ್, ಲಕ್ಷ್ಮೀ ಹೆಬ್ಬಾಳ್ಕರ್, ರಾಮಲಿಂಗಾರೆಡ್ಡಿ ಮಂತ್ರಿ ಪದವಿ ಏನಾಗುತ್ತೆ ಎಂಬ ಕುತೂಹಲ ಮೂಡಿದೆ. ಮಕ್ಕಳನ್ನು ಗೆಲ್ಲಿಸಲು ಆಗದ ಮಂತ್ರಿಗಳು ರಾಜೀನಾಮೆ ನೀಡಬೇಕೆಂದು ಸ್ವಪಕ್ಷೀಯ ಶಾಸಕರೇ ಒತ್ತಾಯಿಸುತ್ತಿದ್ದಾರೆ.
ಯಾರೂ ಮೀಡಿಯಾಗೆ ಮಾತಾಡಬಾರ್ದು ಅಂತ ನಾನು ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಮೀಡಿಯಲ್ಲಿ ಮಾತಾಡೋದಲ್ಲ, that is fact finding.
ಈ ಮಧ್ಯೆ ಬೆಳಗಾವಿ ಮೂಲದ ಶಾಸಕರು ಸಚಿವರು ಸಿಎಂ ಸಿದ್ದರಾಮಯ್ಯ ಭೇಟಿ ಮಾಡಿದ್ರು. ಈ ವೇಳೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನ ಸೋಲಿನ ಬಗ್ಗೆ ಸಿಎಂ ಸಾಂತ್ವನದ ಮಾತನಾಡಿದ್ರು.
ಏನು ಬೆಳಗಾಂನವರೆಲ್ಲ ಬಂದ್ಬಿಟ್ಟಿದ್ದೀರಿ? ಏನಮ್ಮ ಸಾರಿ ಅಮ್ಮ. ಏನು ಬೆಳಗಾಂನವರೆಲ್ಲ ಬಂದ್ಬಿಟ್ಟಿದ್ದೀರಿ? ಏನಮ್ಮ ಸಾರಿ ಅಮ್ಮ.
ಈ ವೇಳೆ ಮಾತನಾಡಿದ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಮಗನ ಸೋಲಿಗೆ ಯಾರನ್ನೂ ಹೊಣೆ ಮಾಡೋದಿಲ್ಲ ಎಂದರು.
ಗ್ಯಾರಂಟಿಯಿಂದ ನಮಗೆ ಲಾಭ ಆಯಿತು ಅಥವಾ ನಷ್ಟ ಆಯಿತು ಅನ್ನೋದಕ್ಕಿಂತ ರಾಜ್ಯದ ಮಹಾಜನತೆಗೆ ನಾವು ಸ್ವಾರ್ಥವನ್ನ ಬಿಟ್ಟು ಏನು ನಾವು ಅವ್ರಿಗೆ ನಮ್ಮ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಅವ್ರಿಗೇನು ನಾವು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ, ಅದನ್ನ ನಾವು ಅನುಷ್ಠಾನ ಮಾಡ್ತಾ ಇದ್ವಿ. ಬಟ್ ಅದರಿಂದ ಲೋಕಸಭೆಗೆ ಎಷ್ಟು ಲಾಭ ಆಯಿತು ಅಥವಾ ನಷ್ಟ ಆಯಿತು ಅನ್ನೋದನ್ನ ಈಗ ಕೂತ್ಕೊಂಡು ನಾವು ಅದನ್ನ ಲೆಕ್ಕಾಚಾರ ಹಾಕ್ತೀವಿ.
ಇನ್ನು ಬಾಗಲಕೋಟೆಯಲ್ಲೂ ಸಚಿವ ಶಿವಾನಂದ ಪಾಟೀಲ್ ಮಗಳು ಸಂಯುಕ್ತಾ ಪಾಟೀಲ್ ಸೋಲಿನ ಬಗ್ಗೆ ಚರ್ಚೆ ಆಗಿದೆ.
ನಾನು ಬಾಗಲಕೋಟಿನಲ್ಲಿ ನನ್ನ ಮಗಳು ನಿಲ್ಸಕ್ಕೆ ಹೋಗಿದ್ದೆ. ನಾನು ಅಲ್ಲಿಲ್ಲ, ಬೇರೆಯವ್ರ ಮೇಲೆ ಜವಾಬ್ದಾರಿ ಕೊಟ್ಟು ಹೋಗಿದ್ದೆ. ಇಲೆಕ್ಷನ್ನಲ್ಲಿ ಒಂದೊಂದು ಕಡೆ ಚೆನ್ನಾಗಾಗಿರ್ತಕ್ಕಂಥ ಕ್ಷೇತ್ರ ಇದ್ದಾವೆ, ಒಂದು ಕಡೆ ಕೆಲವು ಕಡೆ ಆಗಿರ್ತಕ್ಕಂಥ ಇರತಕ್ಕಂಥ ಕ್ಷೇತ್ರಗಳಿದ್ದಾವೆ. ಅದನ್ನು ಪರಾಮರ್ಶೆ ಮಾಡೋದ್ರಲ್ಲಿ ತಪ್ಪೇನಿದೆ?
ಈ ಮಧ್ಯೆ ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತಿರೋ ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ಕಣ್ಣೀರಿಟ್ಟಿದ್ದಾರೆ. ಕನಕಪುರದಲ್ಲಿ ನಡೆದ ಕೃತಜ್ಞತಾ ಸಭೆಯಲ್ಲಿ ಡಿಕೆ ಸುರೇಶ್ ಕಣ್ಣೀರು ಹಾಕಿದ್ದಾರೆ.
ನನಗೆ ನಾನೇ ಶತ್ರು, ನನ್ನ ಸೋಲಿಗೆ ನಾನ್ ಕಾರಣ, ಬೇರೆಯವ್ರು ಯಾರೂ ಕಾರಣ ಅಲ್ಲ. ಎಲ್ಲ ನಾಯಕರುಗಳು ಕೂಡ ಸಾಮೂಹಿಕವಾಗಿ ನನಗೆ ಸಂಪೂರ್ಣವಾದಂತ ಬೆಂಬಲವನ್ನ ಪ್ರಾಮಾಣಿಕವಾಗಿ ನೀಡಿದ್ದಾರೆ. ನನ್ನ ಸೋಲಿಗೆ ನಾನ್ ಕಾರಣನೇ ಹೊರತು ಬೇರೆಯವ್ರು ಯಾರು ಕಾರಣ ಅಲ್ಲ.
ಇನ್ನೊಂದು ಕಡೆ ಶಿವಮೊಗ್ಗದಲ್ಲೂ ಸೋಲಿನ ಆತ್ಮಾವಲೋಕನ ಹಾಗೂ ಕಾರ್ಯಕರ್ತರಿಗೆ ಕೃತಜ್ಞತಾ ಕಾರ್ಯಕ್ರಮ ನಡೆಯಿತು. ಸಚಿವ ಮಧು ಬಂಗಾರಪ್ಪನವರ ನೇರ ಟಾರ್ಗೆಟ್ ಆಗಿದ್ದದ್ದು ಅಣ್ಣ ಕುಮಾರ್ ಬಂಗಾರಪ್ಪ. ಇದೇ ಕಾರ್ಯಕ್ರಮದಲ್ಲಿ ಶಿವರಾಜ್ ಕುಮಾರ್ ಭಾಷಣ ಮಾಡಿದ್ರು. ಇವರ ಟಾರ್ಗೆಟ್ ಕೂಡ ಕುಮಾರ್ ಬಂಗಾರಪ್ಪನವರೇ ಆಗಿದ್ರು.
ಸುಮ್ಮ ಸುಮ್ಮನೆ ನಾವು ಇದ್ರ ಬಗ್ಗೆ ಕಮೆಂಟ್ ಮಾಡ್ತಾ ಹೋದ್ರೆ ಏನಾಗುತ್ತೆ, ಇದು ಇದು ಪ ತಿರ್ಗಾ ತಿರ್ಗಾ ಒಂದೊಂದು ಆಪೋಸಿಟ್ ಬರ್ತಾ ಇರುತ್ತೆ. ಅದು ಮಾಡೋಕೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಆ್ಯಕ್ಟ್ರ್ ಅಂದಮೇಲೆ ಇದ್ದೇ ಇರುತ್ತೆ.
ಈ ಎಲ್ಲದರ ಮಧ್ಯೆಯೇ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಏಕವಚನದಲ್ಲೇ ವಾಗ್ದಾಳಿ ಮಾಡಿದ್ರು.
ಈಗಲೇ ತೆರಿಗೆ ಭಾರದಿಂದ ಹಾಲಿನ ಮೇಲೆ ತೆರಿಗೆ ಹಾಕಿದ್ದೀರಾ, ಕರೆಂಟ್ ಮೇಲೆ ಜಾಸ್ತಿ ಮಾಡಿದ್ದೀರಾ, ಲಿಕ್ಕರ್ ಮೇಲೆ ತೆರಿಗೆ ಮಾಡಿದ್ದೀರಾ, ಈಗ ಕಸ ಇದ್ರ ಮೇಲೇನು ನೀವು ನೂರು ರೂಪಾಯಿ ಹಾಕುವಂಥದ್ದು, ಕಸದ ಮೇಲೇನು ಟ್ಯಾಕ್ಸ್ ಹಾಕ್ತೀರಾ ಅಂದ್ರೆ ನಿಮ್ಮ ಸರ್ಕಾರ ರಿಯಲ್ ಪಾಪರ್ ರಿಯಲ್ ಪಾಪರ್ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದನ್ನ ವಿರೋಧ ಮಾಡ್ತೇವೆ. ಮಂತ್ರಿಗಳ ಸ್ಥ ಏರಿಯಾದಲ್ಲೇ ಹಿನ್ನಡೆ ಆಗಿದೆ, ದೊಡ್ಡ ಹಿನ್ನಡೆ. ಮಂತ್ರಿಗಳಿರೋದು ಅದು ಪವರ್ಫುಲ್ ಮಂತ್ರಿಗಳು ಇರೋ ಕಡೆನೇ ಹಿನ್ನಡೆ ಆಗಿದೆ. ಡಿ ಕೆ ಶಿವಕುಮಾರ್ ಅವರು ಕನಕಪುರ ಸೋತ್ ಮೇಲೆ, ಬೆಂಗಳೂರು ಗ್ರಾಮಾಂತರ ಸೋತ್ ಮೇಲೆ ಅವರು ಯಾಕೋ ವೈರಾಗ್ಯಕ್ಕೆ ಜಾರ್ಬಿಟ್ಟಿದ್ದಾರೆ. ಅವರು ಕೂಡ ಎಲ್ಲೂ ಸಭೆ ಮಾಡೋದಾಗ್ಲಿ ಮೊದಲ ಥರ ಧಮಕಿ ಆಗ್ತಾ ಇದ್ರಲ್ಲ, ಎಲ್ಲೂ ಧಮಕಿನೂ ಇಲ್ಲ, ಓಡಾಡ್ತಾನೂ ಇಲ್ಲ, ಅವರು ಸಪ್ಪೆ ಆಗ್ಬಿಟ್ಟಿದ್ದಾರೆ.
ಶಾಸಕರ ಅಸಮಾಧಾನ, ಸಚಿವರ ತಲೆದಂಡ, ಸೋಲಿನ ಪರಾಮರ್ಶೆಗಳ ಮಧ್ಯೆಯೇ ಇದೀಗ ಹೈಕಮಾಂಡ್ ಎಂಟ್ರಿ ಆಗಿದೆ. ಎಲ್ಲಾ ವಿವರ ಪಡೆದ ನಂತರ ಮುಂದೆ ಏನಾಗುತ್ತೆ ಅನ್ನೋ ಸಸ್ಪೆನ್ಸ್ ಕಾಂಗ್ರೆಸ್ ಮನೆಯಲ್ಲಿ ಆವರಿಸಿದೆ. Bureau report, news eighteen.
ಇದರ ನಡುವೆ ಅತ್ಯಾಚಾರದ ಆರೋಪಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾನೆ. ತನಿಖೆಗೆ ಅಸಹಕಾರ, ಸರಿಯಾದ ಮಾಹಿತಿ ಕೊಡದೆ ದಾರಿ ತಪ್ಪಿಸ್ತಾ ಇದ್ದಾನೆ ಅಂತ ಹೇಳಿ ಕಸ್ಟಡಿಗೆ ಕೊಡಿ ಅಂತ ಎಸ್ I T ಕೇಳಿತ್ತು. ಆದರೂ ಪ್ರಜ್ವಲ್ಗೆ ಜೈಲಿನ ದಾರಿ ತೋರಿಸಿದೆ ನ್ಯಾಯಾಲಯ.
ಹಾಸನ ಅಶ್ಲೀಲ ವಿಡಿಯೋ ಪ್ರಕರಣದ ಸಂಬಂಧ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೈಲು ಶಿಕ್ಷೆ ಆಗಿದೆ. ಪ್ರಜ್ವಲ್ ರೇವಣ್ಣ ಅವರ ಹತ್ತು ದಿನಗಳ ಪೊಲೀಸ್ ಕಸ್ಟಡಿ ಇಂದು ಅಂತ್ಯಗೊಂಡಿತ್ತು. ಹೀಗಾಗಿ ಇವತ್ತು ಪ್ರಜ್ವಲ್ ರೇವಣ್ಣನ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಪ್ರಕರಣದ ವಿಚಾರಣೆ ನಡೆಸಿದಂತ ನ್ಯಾಯಾಧೀಶರು ಜೂನ್ ಇಪ್ಪತ್ನಾಲ್ಕರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರು.
ಪೊಲೀಸರಿಂದ ತೊಂದರೆ ಆಯ್ತಾ? ನೀವು ಮೆಡಿಕಲ್ ಮಾಡಿಸಿದ್ದೀರಾ? ಪೊಲೀಸರಿಂದ ಯಾವುದೇ ತೊಂದರೆ ಆಗಿಲ್ಲ. ಎಸ್ಐಟಿ ತನಿಖೆಗೆ ಸಹಕರಿಸದ ಪ್ರಜ್ವಲ್ ರೇವಣ್ಣ. ಇಂದು ಎಸ್ಐಟಿ ಕಸ್ಟಡಿ ಅಂತ್ಯಗೊಂಡ ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣರನ್ನ ಹಾಸನ ಹಾಗೂ ಬಸವನಗುಡಿಯಲ್ಲಿರುವಂತಹ ನಿವಾಸದಲ್ಲಿ ಎಸ್ಐಟಿ ಅಧಿಕಾರಿಗಳು ಮಹಜರು ಮಾಡಿದ್ರು. ತನಿಖೆ ವೇಳೆ ಎಸ್ಐಟಿ ಅಧಿಕಾರಿಗಳಿಗೆ ಪ್ರಜ್ವಲ್ ರೇವಣ್ಣ ಸಹಕರಿಸಿಲ್ಲ ಅಂತ ಹೇಳಲಾಗ್ತಾ ಇದೆ. ತನಿಖೆ ವೇಳೆ ಏನು ಬಾಯ್ಬಿಡದ ಹಿನ್ನೆಲೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಟೆಕ್ನಿಕಲ್ ಎವಿಡೆನ್ಸ್ ಮೊರೆ ಹೋಗಿದ್ರು. ವಾಯ್ಸ್ ಸ್ಯಾಂಪಲ್ ವರದಿ, ಮೊಬೈಲ್ ರಿಟ್ರೀವ್ ಸೇರಿದಂತೆ ಹಲವು ರಿಪೋರ್ಟ್ ಬರಬೇಕಾಗಿದೆ. ಹೀಗಾಗಿ ವರದಿ ಬಂದ ಬಳಿಕ ಕಸ್ಟಡಿಗೆ ಪಡೀಲಿಕ್ಕೆ ಎಸ್ಐಟಿ ಅಧಿಕಾರಿಗಳು ನಿರ್ಧರಿಸಿದ್ರು. ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಎಚ್ ಡಿ ರೇವಣ್ಣ ಜೈಲು ಸೇರಿದ್ರು. ಆಮೇಲೆ ಬೇಲ್ ಪಡೆದು ರಿಲೀಸ್ ಆಗಿದ್ರು. ಆದ್ರಿವತ್ತು ಪ್ರಜ್ವಲ್ ರೇವಣ್ಣ ಕಂಬಿ ಹಿಂದೆ ಹೋಗಿದ್ದು ಸದ್ಯಕ್ಕೆ ಜಾಮೀನು ಸಿಗುವಂತ ಲಕ್ಷಣಗಳಿಲ್ಲ. ಎಸ್ಐಟಿ ಕಸ್ಟಡಿಯಲ್ಲಿದ್ದಂತ ಪ್ರಜ್ವಲ್ ರೇವಣ್ಣ ಪರಪ್ಪನ ಅಗ್ರಹಾರದಲ್ಲಿ ಹದಿನಾಲ್ಕು ದಿನ ಜೈಲಲ್ಲೇ ಇರಬೇಕು. ಹೆಚ್ಚಿನ ವಿಚಾರಣೆಗೆ ಯಾವಾಗ ಬೇಕಿದ್ರೂ ಕೂಡ ಎಸ್ಐಟಿ ಅಧಿಕಾರಿಗಳು ಬಾಡಿ ವಾರೆಂಟ್ ಪಡೆದು ಮತ್ತೆ ವಿಚಾರಣೆಗೆ ಕರ್ಕೊಂಡು ಹೋಗಬಹುದು. Bureau report, news eighteen Kannada.
ಇನ್ನು ನಟ ರಾಘವೇಂದ್ರ ರಾಜ್ಕುಮಾರ್ ಅವರ ಪುತ್ರ ನಟ ಯುವ ರಾಜ್ಕುಮಾರ್ ನನಗೆ ಪತ್ನಿಯಿಂದ ಪತ್ನಿಯಿಂದ ವಿಚ್ಛೇದನೆ ಬೇಕು ಅಂತ ಹೇಳಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ದೊಡ್ಡ ಮನೆಯಲ್ಲಿ ಇದು ಮೊದಲ ವಿಚ್ಛೇದನ ಪ್ರಕರಣ. ಇನ್ನೊಂದು ಕಡೆಯಲ್ಲಿ ಡಿವೋರ್ಸ್ ಪಡೆದಂತಹ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಇವತ್ತು ಜೊತೆಯಾಗಿನೇ ತಮ್ಮ ವಿಚ್ಛೇದನಕ್ಕೆ ಕಾರಣ ಏನು ಅನ್ನೋದರ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ.
ಕರ್ನಾಟಕ ದೊಡ್ಡ ಮನೆ ಅಂದ್ರೆ ದೇಶದ ಎಲ್ಲ ಚಿತ್ರರಂಗದವರು ಗೌರವಿಸೋ ಮನೆಯದು. ಇಂತಹ ದೊಡ್ಡ ಮನೆಗೆ ಮಾದರಿಯಾಗಿದ್ದ ಜೋಡಿ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮನವರು. ಆಮೇಲೆ ಶಿವರಾಜ್ ಕುಮಾರ್ ಗೀತಾ ಜೋಡಿ, ರಾಘವೇಂದ್ರ ರಾಜ್ಕುಮಾರ್ ಮತ್ತು ಮಂಗಳ, ಪುನೀತ್ ರಾಜ್ಕುಮಾರ್ ಮತ್ತು ಅಶ್ವಿನಿ ದಂಪತಿ. ಇವರ ಹಾದಿಯಲ್ಲೇ ವಿಜಯ್ ರಾಘವೇಂದ್ರ ದಂಪತಿ, ನಟ ಮುರಳಿ ದಂಪತಿನೂ ಅನೇಕರಿಗೆ ಮಾದರಿಯಾಗಿದ್ದ ಜೋಡಿ. ಇಂಥ ದೊಡ್ಡ ಮನೆಯಲ್ಲಿ ಈಗ ವಿಚ್ಛೇದನದ ಬಿರುಗಾಳಿ ಎದ್ದಿದೆ. ಹೆಂಡತಿ ಬೇಡ ಅಂತ ಕೋರ್ಟ್ಗೆ ಹೋದ ನಟ ಯುವ. ದೊಡ್ಡಮನೆ ಕುಡಿ ರಾಘವೇಂದ್ರ ರಾಜ್ಕುಮಾರ್ ಪ್ರೀತಿಯ ಪುತ್ರ ಯುವ ರಾಜ್ಕುಮಾರ್ ಹಾಗೂ ಶ್ರೀದೇವಿ ಬಾಳಲ್ಲಿ ಬಿರುಗಾಳಿ ಬೀಸಿದೆ. ನಟ ಯುವ ಕೋರ್ಟ್ ಮೆಟ್ಟಿಲೇರಿದ್ದು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ನನಗೆ ನನ್ನ ಹೆಂಡತಿಯಿಂದ ಮಾನಸಿಕ ಕಿರುಕುಳವಾಗ್ತಿದೆ, ಅಗೌರವದಿಂದ ಶ್ರೀದೇವಿ ನಡೆದುಕೊಂಡಿದ್ದಾರೆ ಅಂತ ಜೂನ್ ಆರಕ್ಕೆ ಶಾಂತಿನಗರದ ಕೌಟುಂಬಿಕ ಕೋರ್ಟ್ನಲ್ಲಿ ಯುವ ಡಿವೋರ್ಸ್ ಅರ್ಜಿ ಸಲ್ಲಿಸಿದ್ದಾರೆ. ಏಳು ವರ್ಷ ಪ್ರೀತಿಸಿ ಮದುವೆಯಾಗಿದ್ದವರು ಯುವ ಮತ್ತು ಶ್ರೀದೇವಿ ಜೋಡಿ. ಇಪ್ಪತ್ತಾರು ಮೇ ಎರಡ್ ಸಾವಿರದ ಹತ್ತೊಂಬತ್ತು ಎಲ್ಲರನ್ನ ಒಪ್ಪಿಸಿ ಅದ್ಧೂರಿಯಾಗಿ ಮದುವೆಯಾಗಿದ್ರು. ಈಗ ಮದುವೆಯಾದ ನಾಲ್ಕು ವರ್ಷಕ್ಕೆ ದೂರವಾಗುವ ನಿರ್ಧಾರವನ್ನ ಯುವ ರಾಜ್ಕುಮಾರ್ ಮಾಡಿದ್ದಾರೆ. ಯುವ ಪತ್ನಿ Sridevi doctor Rajkumar civil service academy ಉಸ್ತುವಾರಿ ವಹಿಸಿಕೊಂಡಿದ್ರು. ಆರು ತಿಂಗಳಿಂದ ಹೆಚ್ಚುವರಿ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗಿದ್ದಾರೆ. ಇದರ ಮಧ್ಯೆನೆ ಯುವ ರಾಜ್ಕುಮಾರ್ ವಿಚ್ಛೇದನಕ್ಕೆ ಅರ್ಜಿ ಹಾಕಿದ್ದಾರೆ. ಕನ್ನಡದ ಖ್ಯಾತ ನಟಿ ಜೊತೆ ಓಡಾಟ ವಿಚ್ಛೇದನಕ್ಕೆ ಕಾರಣ ಅನ್ನೋ ಗುಸುಗುಸು ಸ್ಯಾಂಡಲ್ವುಡ್ನಲ್ಲಿ ಹರಿದಾಡ್ತಿದೆ.
ಆ ಕಡೆ ವಿದೇಶದಲ್ಲಿರೋ ಶ್ರೀದೇವಿ ವಾಟ್ಸ್ಆಪ್ ಮೂಲಕ ಪ್ರತಿಕ್ರಿಯಿಸಿದ್ದು, ವಿಚ್ಛೇದನದ ಅರ್ಜಿ ನನ್ನ ಕೈ ಸೇರಿಲ್ಲ, ಸಿಕ್ಕಾಗ ಕೋರ್ಟ್ಗೆ ಉತ್ತರಿಸುತ್ತೇನೆ ಅಂದಿದ್ದಾರೆ. ಇನ್ನೊಂದ್ ಕಡೆ ಶ್ರೀದೇವಿ ತಂದೆ ಇಬ್ಬರು ಒಟ್ಟಾಗಿರ್ಬೇಕು, ಮಗಳಿಗೆ ಡಿವೋರ್ಸ್ ಇಷ್ಟವಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ.
ಬೇಕು ಅಂತ ಬಂದು ಅಷ್ಟೇ, ಏನು ಮಾತಾಡಲಿಲ್ಲ.
ಹ್ಞೂ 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 ಹ್ಞೂ
ಒಂದು ಹತ್ತು ನಿಮಿಷ ಕೂತಿದ್ದ, ಹಾಗೆ ಹೋದ. ಆಗಲಿ ಅಂತ ಅಷ್ಟೇ ಅಷ್ಟೇ.
ಹ್ಞೂ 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 ಸರ್, ಈ ಬಗ್ಗೆ ಏನಾದರೂ ನೀವು ರಾಘವೇಂದ್ರ ರಾಜ್ಕುಮಾರ್ ಜೊತೆ ಆಗಲಿ, ಅವರ ನಿಮ್ಮ ಬೀಗರ ಜೊತೆ ಮಾತಾಡಿದ್ದೀರಾ?
ಅವ್ರು ಯಾರೂ ಮಾತಾಡೋಕ್ಕೆ ರೆಡಿ ಇಲ್ಲ.
ಹಾಂ.
ಹಾಗೆ.
ಹ್ಞೂ ಹ್ಞೂ ನಿಮ್ಮ ಮಗಳು ಏನು ಹೇಳ್ತಾರೆ ಸರ್ ಈಗ?
ನಾನು ಬರ್ತೀನಿ ಅಂತ ಹೇಳಿದ್ದಾರೆ.
ಹೌದಾ? ಯಾವಾಗ ಬರ್ಬೋದು?
ಬರ್ಬೋದು, ಈ ತಿಂಗಳಲ್ಲಿ ಬರ್ಬೋದು.
ಹಾಂ.
ಇನ್ನು ಯುವ ಶ್ರೀದೇವಿ ಡಿವೋರ್ಸ್ ವಿಷಯದ ಬಗ್ಗೆ ಶಿವಣ್ಣ ದಂಪತಿ ಮಾತನಾಡಿ, ಸದ್ಯಕ್ಕೆ ಮಾಹಿತಿ ಇಲ್ಲ, ಈ ರೀತಿ ಆಗಿದ್ರೆ ಮನಸ್ಸಿಗೆ ಬೇಜಾರಾಗುತ್ತೆ ಅಂತ ಹೇಳಿದ್ರು.
ಅದು ನನಗೂ ಗೊತ್ತಿಲ್ಲಮ್ಮ, ನನಗೂ ನೀವು ನಾನಿವಾಗ ಆ್ಯಕ್ಚುಲಿ ಫೇಸ್ಬುಕ್ ನೋಡಿದೆ ಅದನ್ನು, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ.
So we don't know anything as yet. ಇಲ್ಲಿವರೆಗೂ ನಂಗೆ ಏನಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಡಿಸ್ಕಷನ್ ಮಾಡಕೂಡ್ದು ಅಂತ ನಂಗೆ ಅನ್ಸುತ್ತೆ. ನನ್ನ.
Sandalwood ನ ರ್ಯಾಪರ್ ಚಂದನ್ ನಿವೇದಿತಾನು ಡಿವೋರ್ಸ್ ತಗೊಂಡಿದ್ರು. ಇಬ್ಬರು ವಿಚ್ಛೇದನ ಪಡೆದುಕೊಳ್ತಿದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ನಾನಾ ರೀತಿಯ ಸುದ್ದಿಗಳು ಹರಿದಾಡ್ತಿದ್ವು. ಇವತ್ತು ಎಲ್ಲಾ ಸುದ್ದಿಗೂ ಚಂದನ್ ಶೆಟ್ಟಿ ನಿವೇದಿತಾ ಸ್ಪಷ್ಟನೆ ಕೊಟ್ರು.
ನಾವಿಬ್ರು ಒಮ್ಮತದಿಂದ ಒಟ್ಟಿಗೆ ನಿರ್ಧಾರ ಮಾಡಿ ನಾವಿಬ್ರು ಖುಷಿಯಾಗಿರ್ಬೇಕು ಅಂತ ಹೇಳಿದ್ರೆ ನಾವಿಬ್ರು ಸಪರೇಟ್ ಆಗಿದ್ರೆ ತುಂಬಾ ಖುಷಿಯಾಗಿರ್ತೀವಿ. ಸೊ ಹಾಗಾಗಿ ನಮ್ಮಿಬ್ರು ಮಧ್ಯದಲ್ಲಿ ಯಾವುದೇ ರೀತಿಯ ದ್ವೇಷ, ವೈಮನಸ್ಸು ಯಾವುದೂ ಇಲ್ಲ. ಇಬ್ರು ಮ್ಯೂಚುವಲ್ ಆಗಿ ರೆಸ್ಪೆಕ್ಟ್ ಇಂದ ಒಬ್ರಿಗೊಬ್ರು ಆ, ಒಂದು ಮ್ಯೂಚುವಲ್ ಕನ್ಸೆಂಟ್ ಇಂದ ಒಪ್ಕೊಂಡು ಆ, ಇವತ್ತು ಈ ನಿರ್ಧಾರಕ್ಕೆ ಬ- ಆ, ನಿರ್ಧಾರ ಮಾಡಿ ಆ ವಿಚ್ಛೇದನವನ್ನು ಕೂಡ ಪಡೆದುಕೊಂಡಿದೀವಿ.
ಚಂದನ್ ಆಲ್ರೆಡಿ ಮೆನ್ಷನ್ ಮಾಡಿರುತ್ತೆ ಮಾಡಿರೋ ಹಾಗೆ ನಮ್ಮಿಬ್ಬರ ಮಧ್ಯೆ ಜಸ್ಟ್ ನಾವು ಕಂಪ್ಯಾಟಬಲ್ ಆಗಿರಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅದು ಡೈಲಿ ಡೈಲಿ ಅಲ್ಲ, ಒಂದು ಯಾವಾಗ ತುಂಬ ಕಾನ್ಫ್ಲಿಕ್ಟ್ಸ್ನ ರೇಸ್ ಮಾಡ್ ಬರ್ತಿದ್ದರಿಂದ ನಾವು ಈ ಒಂದು ಡಿಸಿಷನ್ಗೆ ಬಂದಿದ್ದೀವಿ.
ಒಟ್ನಲ್ಲಿ Sandalwood ಅಂಗಳದಲ್ಲಿ ದಿನಕ್ಕೊಂದು ಡಿವೋರ್ಸ್ ಪ್ರಕರಣಗಳು ಹೊರಬೀಳ್ತಾ ಇವೆ. ಇದರಿಂದಾಗಿ ಅಭಿಮಾನಿಗಳಲ್ಲಿ ಬೇಸರದ ಸಂಗತಿ. Satish Kanakapura, film bureau, news eighteen.